ಅವರ ಮಿಸ್ಸಸ್ಗೆ ಏನಾಗಿದೆ ಅಂದರೆ ವೆರಿ ಫಸ್ಟ್ ನಾವೇ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು, ಹಿಂಗೆ ಹಿಂಗೆ ಬರ್ತಾ ಇದೆ ಅಂತ ಗೊತ್ತಾಗಿದೆ. ಅವ್ರಿಗೆ ಏನು ಟಿ ವಿಯಲ್ಲಿ ಏನು ನೋಡಿದ್ದಾರೆ ಅವ್ರಿಗೂ ಅಷ್ಟೇ ಮಾಹಿತಿ ಇರುವಂಥದ್ದು. ಅವರು ಹೇಳುವಂಥದ್ದು ಹೌದು, ಏನು ನಡೆದಿಲ್ಲದೆ ಇರ್ಬೋದು, is innocent, ನನಗೆ ಇದರ ಬಗ್ಗೆ ಏನೂ ಮಾಹಿತಿ ಇಲ್ಲ ಅಂತ ತಿಳಿದಿರೋ ಹೇಳಿ ಅವರು ಇದುವರೆಗೂ ಹೇಳ್ಕೊ ಬಂದಿರೋದು ಅವ್ರಿಗೆ ಯಾವುದೇ ಮಾಹಿತಿಗಳು ಇಲ್ಲ ಅಂತಲೇ ಹೇಳ್ಕೊ ಬಂದಿರುವಂಥದ್ದು.
ಇನ್ನು ಬೆಂಗಳೂರಿನ ಇಪ್ಪತ್ನಾಲ್ಕನೇ ಎ ಎಂ ಸಿ ಸಿ ಕೋರ್ಟ್ನಲ್ಲಿ ಇವತ್ತು ಈ ಒಂದು ಏನು ವಿಚಾರಣೆ ಕೂಡ ನಡೆಯುತ್ತೆ. ಹಾಗೇನೆ ನೆಕ್ಸ್ಟ್ ಸರ್, ಇದ್ರ ಬಗ್ಗೆ ಅವರ ಪತ್ನಿ ಯಾವ ರೀತಿ ಏನನ್ನ ಹೇಳ್ಕೊಂಡ್ರು, ಈ ಪ್ರಕರಣಕ್ಕೋಸ್ಕರ ನಿಮ್ಮ ಬಳಿ ಬಂದಾಗ ಇದನ್ನ ಈ ವಿಚಾರವನ್ನ ಎತ್ಕೊಂಡು ಏನನ್ನ ಪ್ರಸ್ತಾಪಿಸಿದ್ರು, ಜೊತೆಗೆ ಏನ್ ಹೇಳಿದ್ರು ಅಂತ?
ಇಲ್ಲ, ಅವರ ಮಿಸ್ಸಸ್ಗೆ ಏನಾಗಿದೆ ಅಂದರೆ ವೆರಿ ಫಸ್ಟ್ ನಾವೇ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು, ಹಿಂಗೆ ಹಿಂಗೆ ಬರ್ತಾ ಇದೆ ಅಂತ ಗೊತ್ತಾಗಿದೆ. ಅವ್ರಿಗೆ ಏನು ಟಿ ವಿಯಲ್ಲಿ ಏನು ನೋಡಿದ್ದಾರೆ ಅವ್ರಿಗೂ ಅಷ್ಟೇ ಮಾಹಿತಿ ಇರುವಂಥದ್ದು. ಅವರು ಹೇಳುವಂಥದ್ದು ಹೌದು, ಏನು ನಡೆದಿಲ್ಲದೆ ಇರ್ಬೋದು, is innocent, ನನಗೆ ಇದರ ಬಗ್ಗೆ ಏನೂ ಮಾಹಿತಿ ಇಲ್ಲ ಅಂತ ತಿಳಿದಿರೋ ಹೇಳಿ ಅವರು ಇದುವರೆಗೂ ಹೇಳ್ಕೊ ಬಂದಿರೋದು ಅವ್ರಿಗೆ ಯಾವುದೇ ಮಾಹಿತಿಗಳು ಇಲ್ಲ ಅಂತಲೇ ಹೇಳ್ಕೊ ಬಂದಿರುವಂಥದ್ದು. ಮುಂದಿನ ಅವರು ನಾವು ಡಿಸ್ಕಸ್ ಮಾಡೋದು ಏನಂತ, ಹೌದು ಮುಂದಿನ ನಡೆ ಹೇಗಿರುತ್ತದೆ, ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋ ಒಂದು ವಿಚಾರಣೆ ಬಿಟ್ಟರೆ ಇನ್ನೇನು ಮತ್ತು ನಾವು ಏನು ಇನ್ಯಾವುದೇ ವಿಷಯಗಳು ನಾವು ಚರ್ಚೆ ಮಾಡಿಲ್ಲ.
ಇನ್ನು ಈ ಪ್ರಕರಣದಲ್ಲಿ ಸರ್ ಬ್ಲಡ್ ಶೆಡ್ ಆಗಿರೋದು, ಅವ್ರಿಗೆ ಹೊಡೆದು ಬಡ್ದು ಹಲ್ಲೆ ಮಾಡಿ ಚಿತ್ರಹಿಂಸೆಯನ್ನ ಕೊಟ್ಟು ಸಾಯಿಸಿದ್ದಾರೆ ಅನ್ನುವಂಥದ್ದು. ಇನ್ನು ಆರೋಪಿಗಳನ್ನ ಬೇರೆ ಬೇರೆ ಕೋಣೆಗಳಲ್ಲಿ ಇಟ್ಟು ಒಬ್ರು ಏನ್ ಹೇಳ್ತಾರೆ ಇನ್ನೊಬ್ರು ಏನ್ ಹೇಳ್ತಾರೆ ಆ ರೀತಿ ಒಂದು ಕ್ಲೀನ್ ಆಗಿ ತನಿಖೆ ನಡೆಯುತ್ತೆ. ಪೊಲೀಸರು ಕೂಡ darshan ಅವರನ್ನ ಮೈಸೂರು ಅಂದ್ರೆ ಜಿಮ್ನಿಂದ ಎಳ್ಕೊಂಡು ಬಂದ್ರು, ಅವ್ರು ಯಾವ ಮಾತನ್ನು ಕೂಡ ಕೇಳಲಿಲ್ಲ. ಸೊ ತನಿಖೆ ವಿಚಾರವಾಗಿ ನೋಡೋದು ಮತ್ತೆ ಈ ಆರೋಪಿಗಳು ಹೇಳುವಂತಹ ಹೇಳಿಕೆ ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತೆ, ಜೊತೆಗೆ ಅದೇ ಸಾಕ್ಷಿಗಳು ಸಾಕಲ್ವಾ ಸರ್, ಹೇಗೆ ಇದನ್ನ ಡೀಲ್ ಮಾಡಬಹುದು?
ಇಲ್ಲ, ಅದು ನೀವು ಹೇಳಿರುವಂಥದ್ದು ಸರಿ, ಅಲ್ಲಿ ಆಗಿದೆ ಆಗಿದೆ ಅಂತ. ಬಟ್ ಇದುವರೆಗೂ ನಾವೆಲ್ಲ ದಾಖಲೆಗಳನ್ನು ಕೊಡಬೇಕಾಗಿದ್ದಂಥದ್ದು ಕೋರ್ಟಿಗೆ ಕೊಡಬೇಕಾಗಿರುವಂಥವ್ರು I O I O ಕೊಟ್ಟ ಮೇಲೇ ನಾವು ಏನು ಬೇಕು, ಏನು ಬೇ ಏನು ಏನಾಗಿದೆ ಅಂತ ತಿಳ್ಕೊಳ್ಳೋಕ್ಕೂ ಸಾಧ್ಯನೂ ಆಗ್ಲೇ. ಇವಾಗ ಏನು ನಾವು ನೋಡ್ತಾ ಇರುವಂಥದ್ದು ಜಸ್ಟ್ ಮೀಡಿಯಾದಲ್ಲಿ ಬಂದಂಥದ್ದು ಏನು ಹೇಳ್ತಾ ಇದ್ದಾರೆ ಅದು ಒಂದು ಬಿಟ್ಟರೆ ಅದು it is not a valid and legal binding on the judiciary.
okay sir, ಈ I O ಕೊಡ್ಬೇಕು ಅಂತ ಹೇಳಿದ್ರೆ ಅದು ಯಾವಾಗ ಆಗತ್ತೆ ಏನು ಅಂತ?
ಹೌದು, ಅದು ಆ್ಯಕ್ಚುಲಿ ಅವ್ರಿಗೆ ಫೈಲ್ ಮಾಡೋಕ್ಕೆ ನೈಂಟಿ ಡೇಸ್ ಟೈಮಿಂಗ್ ಇರುತ್ತೆ. ಎಂಟೈರ್ ಏನು ಇನ್ವೆಸ್ಟಿಗೇಷನ್ ಮಾಡಿರ್ತಾರೆ, ದಾಖಲೆಗಳನ್ನು ಸಹಿತ ಏನು ಮಾಡಿ ನೈಂಟಿ ಡೇಸ್ ಒಳಗೆ ಅವರು ಸಬ್ಮಿಟ್ ಮಾಡಬೇಕು. ಬಿಫೋರ್ ಆಲ್ಸೋ ಅದು ಅವ್ರು ಸಬ್ಮಿಟ್ ಮಾಡ್ಬೋದು. ಆ ಸಬ್ಮಿಟ್ ಮಾಡಿದ ನಂತರ ಚಾರ್ಜ್ ಶೀಟ್ ಅಂತ ಏನು ಹೇಳ್ತೀವಿ, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ ನಂತರ ನಮಗೂ ಒಂದು ಕಾಪಿ ಸಿಗುತ್ತೆ. ಅವಾಗಲೇ ನಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ತನಿಖೆ ಆಗಿದೆ, ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಯಾವ ರೀತಿಯಲ್ಲಿ ಅವ್ರನ್ನೆಲ್ಲ ಯಾ ಕನೆಕ್ಷನ್ ಕನೆಕ್ಟ್ ಕನೆಕ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗೋದೇ ಅವಾಗಲ್ಲ. ಅದು ಬಂದ ಮೇಲೆ ನಂತರ ಈವನ್ ನಾವು ಹೇಳ್ಬೋದು ಇದರಲ್ಲಿರುವಂಥ ದಾಖಲೆಗಳು ಏನಿದೆ, ದಾಖಲೆ ಅಂತ ಬೇಸಿಸ್ ಆಫ್ the ದಾಖಲೆಗಳು ಏನಿದೆ, ದಾಖಲೆ ನೋಡ್ಬಿಟ್ಟು ನಾವು ಹೇಳ್ಬೋದು ಹೌದು ಪೊಲೀಸ್ ಅಲಿಗೇಷನ್ಸ್ ಹಿಂಗಿದೆ, ಹೀಗಿದೆ ಹೀಗಿದೆ ಅಂತ ಹೇಳ್ಬೋದು. ಬಿಟ್ಟರೆ ಒನ್ಲಿ ಯಾರು ಕನ್ಕ್ಲೂಷನ್ ಮಾಡೋರು only judiciary can conclude the matter. ಏನೋ ವಾದ ವಿವಾದ ಆಗುತ್ತೆ, ಚಾರ್ಜ್ ಶೀಟ್ ಆದ ನಂತರ ಅದು ಗೌರ್ಮೆಂಟ್ ಪರವಾಗಿ ಪ್ರಾಸಿಕ್ಯೂಟರ್ಸ್ ಇರ್ತಾರೆ, ಇವ್ರ ಪರವಾಗಿ ಲಾಯರ್ಸ್ ಇರ್ತಾರೆ. ಆ ದಾಖಲೆಗಳು ಏನು ಸಬ್ಮಿಟ್ ಮಾಡಿರ್ತಾರೆ ಅಂದ ದಾಖಲೆಗಳ ಮೇಲೆ ಏನು ಮಾಡ್ತೀವಿ ನಾವು, ಹೌದು ಇದು ಸಲ್ಲಿಸಿರುವಂಥದ್ದು ಸರಿ ಇಲ್ಲ, ಮಾಡಿರುವಂಥದ್ದು ಸರಿ ಇಲ್ಲ ಅಂತ ಅದು ವಾದ ವಿವಾದ ಆಗುತ್ತೆ, ಎವಿಡೆನ್ಸ್ ಆಗುತ್ತೆ. ಎಲ್ಲ ನೀಡಿದ ಮೇಲೆ then ultimately judiciary has to conclude the matter whether ನಾವು ಇನ್ವಾಲ್ವ್ಮೆಂಟ್ ಇದ್ದೀವೋ ಇಲ್ವೋ ಅನ್ನೋದು ಜುಡಿಷಿಯರಿ ಇರ್ತಾರೆ. ಜುಡಿಷಿಯಲ್ಲಿ ಏನಿರ್ತದೆ, ಜಡ್ಜಸ್ ಇರ್ತಾರೆ, ಫೈನಲಿ ಅವರು they will conclude the matter. Till then ಅಲ್ಲಿವರೆಗೂ ನಾವು ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.